ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಒಳ ಮೀಸಲಾತಿ, ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥ ಒಳ ಮೀಸಲಾತಿ ಹೈಕೋರ್ಟ್ನ ಮೆಟ್ಟಿಲೇರಿದೆ. ಹೀಗಾಗಿ ಇದು ಏನಾದರೂ ಕೆ-ಸೆಟ್ ಫಲಿತಾಂಶದ ಮೇಲೆ ಪ್ರಭಾವ ಬೀರುತ್ತಾ? ಯಾಕಂತಂದರೆ ಕೆಸೆಟ್ಟನ್ನು ಸಹಿತ ಒಳ ಮೀಸಲಾತಿ ಅಡಿಯಲ್ಲಿ ನೋಡಬೇಕಾಗಿತ್ತು ಅಂದರೆ ಅಲ್ಲಿಯೂ ಸಹಿತ ಎರಡು ಗುಂಪುಗಳಾಗಿ ಪರಿಶಿಷ್ಟ ಜಾತಿಗೆ ಡಿವೈಡ್ ಮಾಡಬೇಕಾಗುತ್ತೆ 6% ಕ್ರೈಟೇರಿಯಾದಲ್ಲಿ. ಹೀಗೇನಾದರೂ ಅವರು ಒಳ ಮೀಸಲಾತಿಯನ್ನು ಗಮನದಲ್ಲಿಟ್ಟುಕೊಂಡ್ರೆ ಇನ್ನೂ 2 ತಿಂಗಳವರೆಗೆ ರಿಸಲ್ಟ್ ಬರೋದಿಲ್ಲ. ಓಕೆ, ಇದರ ಕುರಿತಾಗಿ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ-ಸೆಟ್ ಗುಂಪು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ KEA ಅವರಂತೂ ಫಾಸ್ಟಾಗಿ ಮಾಡ್ತಿದ್ದಾರೆ. ಇನ್ನೇನು ಅಂಕಪಟ್ಟಿಯನ್ನು ಬಿಡುಗಡೆ ಮಾಡಬೇಕು, ಟೋಟಲ್ ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದಿದೆ ಅಂತೇಳಿ ಎಲ್ಲ ಡಿಟೇಲ್ ಲಿಸ್ಟ್ ಬಿಟ್ಬಿಡ್ತಾರೆ ಸಬ್ಜೆಕ್ಟ್ ವೈಸು. ನೆಕ್ಸ್ಟ್ ರಿಸಲ್ಟ್ ಅಂದರೆ ಇದೇ ಪ್ರೊವಿಷನಲ್ ಏನು ರಿಸಲ್ಟ್ ಬಿಟ್ಟಿದ್ದಾರೆ, ಇದೇ ರಿಸಲ್ಟ್ ಮೇಲೆ ಏನೇನು ಡಾಕ್ಯುಮೆಂಟೇಷನ್ ಬೇಕು ಅನ್ನುವಂಥ ಡಿಟೇಲನ್ನು ಬಿಡ್ತಾರೆ. KEAದವ್ರು ಕೆಲಸ ಮಾಡ್ತಾ ಇರೋದು ನೋಡ್ತಾ ಇದ್ರೆ ಇವರೇನು ಒಳ ಮೀಸಲಾತಿಯನ್ನು ಗಮನದಲ್ಲಿ ಇಟ್ಕೊಂಡಿಲ್ಲ. ಓಕೆ, ಒಳ ಮೀಸಲಾತಿಯನ್ನು ಇವರು ಕನ್ಸಿಡರ್ ಮಾಡೋದಿಲ್ಲ. ಈಗ ಪ್ರೆಸೆಂಟ್ ಕಂಡೀಷನ್ಸ್ದಲ್ಲಿ ಯಾವ ರೀತಿಯಾಗಿ ಪರಿಶಿಷ್ಟ ಜಾತಿಗೆ ರಿಸರ್ವೇಷನ್ ಇದೆ, ABC ಮಾಡಿದರೋ AB ಮಾಡಿದರೋ ಅದರ ಪ್ರಕಾರ ಅವರು 6% ಕ್ರೈಟೇರಿಯಾದಲ್ಲಿ ಕೊಡುವಂಥ ಒಂದು ಗುಣಲಕ್ಷಣ ಕಂಡುಬರುತ್ತೆ. ಆದರೆ ಏನಾಗುತ್ತೆ ಅಂತಂದರೆ ಪರಿಶಿಷ್ಟ ಜಾತಿಯಲ್ಲಿ ಕೆಲವೊಂದಿಷ್ಟು ಜಾತಿಗಳು ಹೈಕೋರ್ಟ್ನ ಮೊರೆ ಹೋಗಿದ್ದು, ಯಾಕಂತಂದರೆ ನಮಗೆ ಅನ್ಯಾಯವಾಗಿದೆ ಅಂತೇಳಿ. ಇವ್ರು ಯಾರು? ಕೊರಚ, ಕೊರಮ, ಬೋವಿ, ಲಂಬಾಣಿ, ಅಲೆಮಾರಿಗಳು ಇವರೆಲ್ಲ ಏನಾಗಿದೆ, ಸ್ಪರ್ಶ ಗುಂಪುಗಳಿಗೆ ಬರೀ 5% ಮೀಸಲಾತಿ ಕೊಟ್ಟಿರೋದ್ರಿಂದ ನಮಗೆ ಅನ್ಯಾಯ ಆಗುತ್ತೆ ಅಂತೇಳಿ ಇವರು ಹೈಕೋರ್ಟ್ ಮೊರೆ ಹೋಗಿದ್ದರು. ಹೀಗಾಗಿ ಅಲ್ಲಿ ಏನಾಗಿದೆ, ಸ್ವಲ್ಪ ಗೊಂದಲದಲ್ಲಿದೆ. ಮತ್ತು ಇನ್ನೊಂದು ವಿಚಾರ ಏನು ಅಂತಂದರೆ, ಸರ್ಕಾರನೂ ಸಹಿತ ಈ ಒಳ ಮೀಸಲಾತಿ ಅನ್ನುವಂಥದ್ದು ಇದು ನೇಮಕಾತಿ ಪ್ರಕ್ರಿಯೆಗೆ ಮಾತ್ರ ಅಂತ ಹೇಳಿದೆ. ಓಕೆ, ನೇಮಕಾತಿ ಪ್ರಕ್ರಿಯೆ, ಯಾವುದೇ ಸರ್ಕಾರಿ ಹುದ್ದೆಗಳನ್ನು ತುಂಬ್ಕೋಬೇಕಾಗಿತ್ತು ಅಂದರೆ ಒಳ ಮೀಸಲಾತಿ ಮುಗಿಬೇಕು. ಆದರೆ ಕೆ-ಸೆಟ್ ಅನ್ನುವಂಥದ್ದು ಏನಿದೆ, ಇದೊಂದು ಅರ್ಹತಾ ಪರೀಕ್ಷೆ. ಓಕೆ, ಎಲಿಜಿಬಿಲಿಟಿ ಟೆಸ್ಟ್ ಇದು. ಓಕೆ, ಹೀಗಿರುವಾಗ ಸರ್ಕಾರದ ಒಂದು ರೂಲ್ಸು ಸಹಿತ ಇದಕ್ಕೆ ಇಫೆಕ್ಟ್ ಆಗೋದಿಲ್ಲ. ಹೀಗಾಗಿ ನನಗನ್ಸುತ್ತೆ ಒಳ ಮೀಸಲಾತಿ ಏನಿದೆಯಲ್ಲ, ಒಳ ಮೀಸಲಾತಿ ಅನ್ನೋದು ಈ ಒಂದು ಕೆ-ಸೆಟ್ ನೇಮಕಾತಿಗೆ, ಕೆ-ಸೆಟ್ ಅರ್ಹತಾ ಪರೀಕ್ಷೆಗೆ ಯಾವುದೇ ರೀತಿಯಂಥ ಪ್ರಭಾವವನ್ನು ಬೀರೋದಿಲ್ಲ. ಇನ್ನೇನು 15 ದಿನಗಳಲ್ಲಿ ಮೋಸ್ಟ್ಲಿ ರಿಸಲ್ಟ್ ಬಿಡುವಂಥ ಒಂದು ಚಾನ್ಸಸ್ ಇದೆ, ನೋಡಬೇಕಾಗುತ್ತೆ. ಮತ್ತು ಮುಂದೆ ಹೋಗಿ ಅಂಕಪಟ್ಟಿ ಬಿಟ್ಟಾದಮೇಲೆ ಕಟ್ ಆಫ್ ಬಿಡಬೇಕಾಗಿತ್ತು ಅಂದರೆ ಅವ್ರ ಮೇಲೆ ಏನಾದರೂ ಒಳ ಮೀಸಲಾತಿ ಸಲುವಾಗಿ ವೆಯ್ಟ್ ಮಾಡಿದ್ರು ಹೇಳಿಕ್ಕೆ ಬರೋದಿಲ್ಲ. ಯಾಕಂತಂದರೆ ಇವರು ಕಟ್ ಆಫ್ ಬಿಡಬೇಕಾಗಿತ್ತು ಅಂದರೆ ಕೆಲವೊಂದಿಷ್ಟು ಜಾತಿಯವ್ರಿಗೂ ಸಹಿತ ಅದು ಅನ್ಯಾಯ ಆಗುತ್ತೆ. ಯಾಕಂದರೆ 6% ಕ್ರೈಟೇರಿಯಾ ಇರೋದ್ರಿಂದ ಅಲ್ಲಿಯೂ ಸಹಿತ ಡಿವೈಡ್ ಮಾಡಬೇಕು. 6%ನ್ನು ಕೊಡಬೇಕಾಗಿತ್ತು ಅಂದರೆ ಆ ಗುಂಪಿಗೆ ಅಲ್ಲಿಯೂ ಸಹಿತ AB ಅನ್ನುವಂಥ ಗುಂಪಿಗೆ ಡಿವೈಡ್ ಮಾಡಬೇಕಾಗುತ್ತೆ. 3 ಮಾಡ್ತಾರೋ, 2.5 ಮಾಡ್ತಾರೋ, 3 ಮಾಡ್ತಾರೋ ಅನ್ನೋದು ಸಹಿತ ಒಂದು ಕನ್ಫ್ಯೂಷನ್ನೇ. ಅದು ಯಾವ ರೀತಿಯಾಗಿ ಮಾಡಿ ಕೆಸೆಟ್ನವರು ಬಿಡ್ತಾರೋ ಅನ್ನೋದು ಸಹಿತ ನೋಡಬೇಕಾಗುತ್ತೆ. ಅಕಸ್ಮಾತ್ ಇನ್ನೂ 15 ದಿನದಲ್ಲಿ ಏನಾದರೂ ಇದು ಬರದೇ ಇದ್ದರೆ, ರಿಸಲ್ಟ್ ಏನು ಕಟ್ ಆಫ್ ಬರದೇ ಇದ್ದರೆ ಇದು ಆಲ್ಮೋಸ್ಟ್ ಅದಾಗಿ 2 ತಿಂಗಳ ನಂತರನೇ, ಯಾಕಂದರೆ ಹೈಕೋರ್ಟ್ನ ಒಂದು ತೀರ್ಪು ಏನಿದೆ ಅದಕ್ಕೆ ವೇಟ್ ಮಾಡಬೇಕಾಗುತ್ತೆ. ಹೀಗಾಗಿ 2 ತಿಂಗಳ ನಂತರನೇ ಏನಾಗುತ್ತೆ ಅಂತಂದರೆ ಅದು ಕೆ-ಸೆಟ್ ಫಲಿತಾಂಶ ಬರುವಂಥ ಚಾನ್ಸ್ ಇದೆ. ನನಗನ್ಸಿದ ಮಟ್ಟಿಗೆ 15 ದಿನದೊಳಗಾಗಿ ಬರುತ್ತೆ, ಯಾಕಂದರೆ ಇದು ಅರ್ಹತಾ ಪರೀಕ್ಷೆ, ಇದು ನೇಮಕಾತಿ ಅಲ್ಲ. ಓಕೆ, ಹೀಗಾಗಿ ಈ ಒಳ ಮೀಸಲಾತಿ ಅನ್ನೋದು ಕೆ-ಸೆಟ್ ಮೇಲೆ ಯಾವುದೇ ರೀತಿಯಾದಂಥ ಪ್ರಭಾವವನ್ನು ಬೀರೋದಿಲ್ಲ. ಬಟ್ ಕೆಸೆಟ್ನ ಕೆಇಎದವರು ಏನು ಮಾಡ್ತಾರೆ ಅನ್ನೋದನ್ನು ವೇಟ್ ಮಾಡಿ ನೋಡಬೇಕಾಗುತ್ತೆ. Okay, thank you.